ಹಾಯ್ ಹಾಯ್, ಐಡಲ್ ಇರಬೇಡಿ, ಮೆಸೇಜ್ ಮಾಡಿ, ಕಾಮೆಂಟ್ ಹಾಕಿ, ಲೈಕ್ ಕೊಡಿ. Hi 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 hi. ಹಾಂ, ఇంకా లేదు. ಡಬಲ್ ಟ್ಯಾಪ್ ಮಾಡಿ. ಊಟ ಆಯಿತಾ ನಿಮ್ಮದು? ಬನ್ನಿ ಬನ್ನಿ ಬನ್ನಿ. ನನ್ನ ಲೈವ್ ಜಾಯ್ನ್ ಆಗಿದ್ದಕ್ಕೆ thank you, thank you. ಹಾಗೆ ಲೈಕ್ ಕೊಡಿ, ಸಪೋರ್ಟ್ ಮಾಡಿ. Thank you, like done, thank you so much, thank you. ಇನ್ನೂ ಬೇರೆ ಇದ್ದೀರಾ? ಬೇಗ ಬೇಗ ಕಾಮೆಂಟ್ ಹಾಕಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ಬನ್ನಿ ಬನ್ನಿ ಬನ್ನಿ. ಯಾರ್ಯಾರು ಇದ್ದೀರಾ ಎಲ್ಲರೂ ಬನ್ನಿ, ಸಪೋರ್ಟ್ ಮಾಡಿ. Thank you, thank you. Support ಮಾಡ್ತಾ ಇದ್ದಕ್ಕೆ thank you so much, thank you, thank you, thank you, thank you, thank you, thank you, thank you. Nice, nice, nice. Thank you, thank you, thank you very much, thank you. ಬಾ ಬಾ ಬಾ. Done. Thank you, thank you, thank you so much, thank you very very thank you, thank you. Super support ಅಲ್ಲಿದ್ದೀರಾ, ಹಾಗೆ ಸಪೋರ್ಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಒಂದು ನಿಮಿಷ ಬಂದೆ.
Thank you, thank you. ಮೂರು ಜನ ಇಡಲಿದ್ದೀರಾ, ಒಂದೇ ಲೈಕೆ ಬಂದಿರೋದು. ಯಾರೂ ಸಪೋರ್ಟ್ ಮಾಡ್ತಾ ಇಲ್ಲ, ಯಾಕೆ ಮಾಡ್ತಾ ಇಲ್ಲ? ಕಾಮೆಂಟ್ ಆದರೂ ಹಾಕ್ರಪ್ಪ, ಲೈಕ್ ಆದರೂ ಕೊಡ್ರಪ್ಪ. ಹೈಡಲ್ಲಿ ಇರಬೇಡಿ, ಮೆಸೇಜ್ ಮಾಡಿ, ಕಾಮೆಂಟ್ ಹಾಕಿ, ಲೈಕ್ ಕೊಡಿ.
Hi, hi, hi. Hi, sister. Thank you, thank you, like ಮಾಡಿದ್ದಕ್ಕೆ. Thank you, thank you. ನಾವು ಚೆನ್ನಾಗೇ ಇದ್ದೀವಿ, ನೀವು ಹೇಗಿದ್ದೀರಾ? Thank you, thank you. ಕೆಲಸದಲ್ಲಿ busy. Thank you, thank you. ಇನ್ನೂ ಊಟ ಆಗಿಲ್ಲ, ಮಾಡಬೇಕು. ಕೆಲಸ ಮುಗಿಬೇಕು ಅಂತ ವೈಟಿಂಗು. ಇನ್ನೂ ಊಟ ಆಗಿಲ್ಲ, ಊಟ ಮಾಡಬೇಕು. ಕೆಲಸ. Thank you, sister, thank you. ನಿಮ್ಮ ಲೈವ್ ಜಾಯ್ನ್ ಆಗ್ತೀನಿ. ನನಗೆ ಒಂದು ಕಾಮೆಂಟ್ ಹಾಕಿ ಹೋಗಿ, ಆಯಿತಾ? ಎಲ್ಲಿ ಆರಾಮ ಇವತ್ತು? ಹುಷಾರಿಲ್ಲ, ಆದರೂ ಕೆಲಸ ಮಾಡ್ತಾಯಿದ್ದೀನಿ. ಯಾವುದೋ ಒಂದು ಕೆಲಸ ಮಾಡಬೇಕಲ್ವಾ ಹೊಟ್ಟೆ ಪಾಡಿಗೆ, ಅದಕ್ಕೆ. ಇನ್ನು ನಮ್ಮ ಮನೆಯೆಲ್ಲ ಆರಾಮ, ಎಲ್ಲ ಆರಾಮಾಗಿದ್ದಾರೆ. ನಾನು ಇವಾಗ ಮನೆಯಲ್ಲಿಲ್ಲ, ಬೇರೆ ಕಡೆ ಇದ್ದೀನಿ. Thank you, thank you, thank you. Thank you, thank you, thank you, sister, thank you. Jaya, thank you ತಂಗಿಯವ್ವ, thank you so much, thank you.
ಅಯ್ಯೋ, ನಮ್ಗೆ ಟೈಮೇ ಇರೋಲ್ಲ ಊಟ ಮಾಡೋಕ್ಕೆ. ಇವಾಗ ಹೆಂಗೆ ಗೊತ್ತಾ ನಂದು ಊಟ? ಬೆಳಗ್ಗೆನೆ ಇಲ್ಲ, ನಮ್ಮ ತಂಗಿ ಇನ್ನೂ ಬಂದಿಲ್ಲ ಇವತ್ತು. ನಾನೇ ಹೇಳಿದ್ದೀನಿ ಬೇಡ ಅಂತ. ಆರಾಮಾಗಿ ರೆಸ್ಟ್ ಮಾಡವ್ವ ಅಂತ ಹೇಳಿದ್ದೀನಿ. Thank you, thank you. ಬೆಳಗ್ಗೆ ತಿಂಡಿ ಮಾಡಿಬಿಟ್ಟೆ, ಮತ್ತೆ 4 ಗಂಟೆಗೆ ಊಟ ಅಷ್ಟೇ. 4 ಗಂಟೆಗೆ ತಿಂದರೆ ಮತ್ತೆ ನಾಳೆ ಬೆಳಗ್ಗೆ ತಿಂಡಿ. Thank you, thank you. Rest ಮಾಡೋಕ್ಕೆ ಹೇಳಿದ್ದೀನಿ. ಇವತ್ತು ರಜಾ ರಜಾ ಇದೆ ಅಲ್ವಾ, ಅದಕ್ಕೆ ಊಟ ಇನ್ನು. ಹಾಯ್ ಶೋಭಾ ತಂಗಿ, ನಿಂಗೆ ಮಾಡ್ತೀನಿ, ಆಮೇಲೆ ಮಾತನಾಡ್ತೀನಿ. Thank you, thank you. Like done. Thank you ತಂಗಿ, thank you so much, thank you, thank you, thank you, thank you so much, thank you. ನೀನು ಲೈವ್ ಮಾಡ್ತಾ ಇದೆಯಾ ಇಲ್ವಾ ಹೇಳು? ನೀನು ಲೈವಲ್ಲಿ ಜಾಸ್ತಿ ಆಗೋಯ್ತು ಬಿಡು. Thank you, thank you, nice. ಹಾಂ, thank you, thank you. ನಿಂದು ಈ ನಡುವೆ ಜಾಸ್ತಿ ಆಯಿತು. Thank you, thank you, thank you, thank you, thank you, thank you sister, thank you. GVNN 5G ID MO morning 10 minute ID ಅನ್ನ. Okay, okay, okay. ನಾವು ಹೊಲದಲ್ಲಿ ಕೆಲಸ ಮಾಡ್ತೀನಿ, ಅಡುಗೆ ಕೆಲಸ ಮಾಡ್ತೀನಿ, ಎಲ್ಲನೂ ಮಾಡ್ತೀನಿ. ಆಲ್ ಇನ್ ಒನ್ ಕೆಲಸ ನಂದು. Thank you, thank you, thank you sister, thank you, thank you. Shobha ತಂಗಿ ಎಲ್ಲಿ ಕಾಣೆ ಇದೆ? ಬನ್ನಿ ಬನ್ನಿ ಬೇಗ ಬೇಗ. Thank you, thank you. ಒಂದು ನಿಮಿಷ ಸಿಸ್ಟರ್, ಒಂದು ನಿಮಿಷ ಬಂದೆ ಆಯಿತಾ? ಕೆಲಸ ಮುಗಿಸ್ಕೊಂಬರ್ತೀನಿ, ಒಂದೇ ಒಂದು ನಿಮಿಷ. ಹಾಗೆ ಸಪೋರ್ಟ್ ಮಾಡ್ತೀನಿ, ಮಾತನಾಡೋಕ್ಕಾಗಲ್ಲ, ಮ್ಯೂಟ್ ಮಾಡ್ತೀನಿ, ಓಕೆನಾ? MADW ಮಾತನಾಡಿ ಬ್ರೋ. ಅಯ್ಯೋ ಮಾತನಾಡಿ, ಏನು ಮಾತನಾಡೋದು? ನನಗೆ ಕೆಲಸ ಇದೆ, ಕೆಲಸ ಇದೆ, ಇಲ್ಲ ಅಂದರೆ ಮಾತನಾಡ್ತಾ ಇದ್ದೆ ಆಯಿತಾ? ಆಯ್ತು, ನಿಮ್ಮ ಲೈವ್ ಆಯಿತಾ? ನಿಮ್ಮ ಲೈವ್ ಟೈಮಿಂಗ್ ಹೇಳ್ಬಿಡಿ, ನಾನು ಜಾಯ್ನ್ ಆಗ್ತೀನಿ, ಓಕೆನಾ? ಟೈಮಿಂಗ್ಸ್ ಹಾಕಿರಿ ಆಯಿತಾ? ಖಂಡಿತ ಜಾಯ್ನ್ ಆಗ್ತೀನಿ ಆಯಿತಾ? ಓಕೆ, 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 ಬಂದೇ ಇರಿ ಒಂದು ನಿಮಿಷ.
Thank you, thank you sister, thank you, thank you. ಒಂದು ನಿಮಿಷ ಇರ್ತೀನಿ, ನಾನು ಲೈವ್ ಎಂಡ್ ಮಾಡಿಬಿಡ್ತೀನಿ.
Thank you sister, thank you, thank you. ಇನ್ನು 5 ನಿಮಿಷ ಇರ್ತೀನಿ, ಲೈವ್ ಎಂಡ್ ಮಾಡಿಬಿಡ್ತೀನಿ, ಕೆಲಸ ಇದೆ ಅದಕ್ಕೋಸ್ಕರ. Bye bye sister, thank you so much support ಮಾಡಿದ್ದಕ್ಕೆ. Thank you ಇಷ್ಟ ಸಪೋರ್ಟ್ ಮಾಡಿದ್ದಕ್ಕೆ thank you, bye bye. ನಾನು ಲೈವ್ ಎಂಡ್ ಮಾಡ್ತೀನಿ. Thank you so much, thank you.